ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಒಂದಾಗ್ತಿದ್ದಾರೆ. ಹಾಗಿದ್ರೆ ದೃಶ್ ದತ್ತ ಬಾಯ್ ದೃಷ್ಟಿಯನ್ನು ಒಪ್ಪಿ ಅಪ್ಕೊಂಡೇ ಬಿಟ್ರೆ ಶರು ಮಾಡಿದ ಪ್ಲಾನ್ ಶರುಗೆ ಉಲ್ಟಾ ಹೊಡಿತಾ. ಹಾಗಿದ್ರೆ ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಗದೊಮ್ಮೆ ಮತ್ತೆ ದೃಷ್ಟಿ ದತ್ತನ ಬಾಳಿಗೆ ಬೆಳಕಾಗಿ ದೇವತೆಯಾಗಿ ಬಂದಿದ್ದಾಳೆ. ನಿಜವಾಗ್ಲೂ ಕೂಡ ಪ್ರತಿ ಬಾರಿ ಇಲ್ಲಿ ದೃಷ್ಟಿನೇ ದತ್ತಾಬಾಯಿ ಬದುಕನ್ನ ಕಾಪಾಡುವುದು, ದತ್ತಾಬಾಯಿ ಪ್ರಾಣವನ್ನ ಕಾಪಾಡುವುದು. ಈ ಬಾರಿ ಕೂಡ ಶರುವಿನ ಪ್ಲಾನನ್ನ ಉಲ್ಟಾ ಮಾಡಿದಾಳೆ ಅಂತಾನೆ ಹೇಳ್ಬೋದು. ಇಲ್ಲಿ ಶರು ಹೇಗಾದ್ರೂ ಮಾಡಿ ದೃಷ್ಟಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅನ್ಕೊಂಡು ಯಾರು ದತ್ತಾಬಾಯಿಗೂ ಶತ್ರು ಇದ್ದಾರೋ ಅವರನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡಿಕೊಂಡು ತನ್ನ ಕೆಲಸವನ್ನ ಸಾಧಿಸ್ಕೊಳ್ಳೋಕೆ ಹೋದ್ಲು. ಇಡೀ ಮನೇನ ಖಾಲಿ ಮಾಡಿಸಿದ್ಲು ದತ್ತಾಬಾಯಿ ಮೇಲೆ ಅಟ್ಯಾಕ್ ಆಗಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ಮನೆಯಿಂದ ಎಲ್ಲರೂ ಕೂಡ ಹೋದ್ರು. ಆದರೆ ಈ ಒಂದು ಅರಿವು ದೃಷ್ಟಿಗಾಗ್ಲಿ ದತ್ತನ್ಗಾಗಿ ಇರಲಿಲ್ಲ. ಈ ಕಡೆ ದೃಷ್ಟಿಯ ಒಳ್ಳೆತನ ದತ್ತನ್ಗೆ ಕಾಣಿಸ್ತಾ ಹೋಯ್ತು. ಆದ್ರೂ ಕೂಡ ಅವಳ ಒಳ್ಳೆತನಕ್ಕೆ ಸೋಲ್ಬೇಕಾ ಅಥವಾ ಅವಳ ಮೋಸಕ್ಕೆ ನಾನು ಶಪಿಸ್ಬೇಕಾ ಅನ್ನೋದು ದತ್ತಾಬಾಯಿಗೆ ಗೊತ್ತಾಗ್ಲಿಲ್ಲ. ಇದರ ನಡುವೆ ಮಲ್ಕೊಂಡಿರ್ಬೇಕಿದ್ರೆ ದೃಷ್ಟಿ ಆ ರೂಮಿಗೆ ಬರ್ತಾಳೆ, ತನ್ನ ದತ್ತಂಗೆ ಏನೂ ಆಗದೆ ಆರಾಮಾಗಿದಾರ ನೋಡ್ಕೊಂಡು ಹೋಗ್ಬೇಕು ಅಂತ. ಯಾಕಂದ್ರೆ ಅವಳ ಮನಸ್ಸು ಒಂದ್ ರೀತಿ ಕಾತರಿಸ್ತಾ ಇರತ್ತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ದತ್ತನನ್ನ ನೋಡಲು ರೂಮಿಗೆ ಬಂದಾಗ ಅಲ್ಲಿ ಆಗಂತುಕನ ಎಂಟ್ರಿ ಆಗಿರತ್ತ. ಆತನನ್ನ ನೋಡಿದ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಶಾಕ್ ಆಗ್ತಾಳೆ. ಜೊತೆಗೆ ದತ್ತಾಬಾಯಿನ ಎಬ್ಸೋಕೆ ನೋಡ್ತಾಳೆ. ಆದ್ರೆ ದತ್ತಾಬಾಯಿನ ಎಬ್ಸೋಕೆ ಸಾಧ್ಯ ಆಗೋದಿಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ದೃಷ್ಟಿಯನ್ನ ಎಳೆದುಕೊಂಡ್ಬಿಡ್ತಾರೆ. ಆದ್ರೆ ದೇವರ ದಯೆ ದತ್ತಾಬಾಯಿಗೆ ಎಚ್ಚರ ಆಗ್ಬಿಡತ್ತೆ. ದತ್ತಾಬಾಯಿಗೆ ಎಚ್ಚರ ಆಗಿದ್ದೆ ಇದನ್ನ ನೋಡಿದ ದತ್ತಾಬಾಯಿ ನಿಜವಾಗ್ಲೂ ಶಾಕ್ ಆಗ್ತಾರೆ. ಬಿಟ್ಬಿಡು ಅವಳನ್ನ ಅಂತ ಹೇಳ್ತಿದ್ದಾರೆ. ತದ ನಂತರ ಈ ಕಡೆ ಹೇಗೋ ದೃಷ್ಟಿಯನ್ನ ಕಾಪಾಡ್ತಾರೆ ದತ್ತಾಬಾಯಿ. ಆ ನಂತರ ಆಗಂತುಕ ದೃಷ್ಟಿಯ ಅನ್ನ ಕಾಪಾಡಿದಂಥ ದತ್ತಾಬಾಯಿನ ನಡುವೆ ದೊಡ್ಡ ಫೈಟೇ ನಡೆಯತ್ತೆ. ದೊಡ್ಡ ಫೈಟ್ ನಡೆಯೋ ಸಂದರ್ಭದಲ್ಲಿ ಆ ಆಗಂತುಕ ದತ್ತಾಬಾಯಿಗೆ ಚಾಕು ಹಾಕೋದಕ್ಕೆ ಮುಂದಾದ ತಕ್ಷಣ ದೃಷ್ಟಿ ಓಡ್ ಬಂದು ದತ್ತಾಬಾಯಿನ ಕಾಪಾಡಿ ಚಾಕುನ ತನಗೆ ಹಾಕಿಸ್ಕೊಂಡ್ಬಿಡ್ತಾಳೆ. ದ ಅಲ್ಲಿ ಆಗಂತುಕ ಎಸ್ಕೇಪ್ ಆದರೆ ಈ ಕಡೆ ದೃಷ್ಟಿಗೆ ತುಂಬಾನೇ ರಕ್ತ ಹೋಗ್ತದೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ ದತ್ತಾಬಾಯಿ. ಇಲ್ಲಿ ಸೀರಿಯಸ್ ಆಗಿರೋದ್ರಿಂದ ಐಸಿಯುನಲ್ಲಿ ಟ್ರೀಟ್ಮೆಂಟ್ ಆಗ್ತದೆ. ಅತ್ತ ಕಡೆ ನಿಜವಾಗ್ಲೂ ದತ್ತಾಬಾಯಿ ಕುಸ್ತು ಹೋಗಿದ್ದಾರೆ. ಪ್ರತಿ ಬಾರಿ ನನ್ನನ್ನು ಕಾಪಾಡ್ತೀಯ ದೃಷ್ಟಿ, ನಿನಗೆ ಅವಶ್ಯಕತೆ ಏನಿತ್ತು, ಯಾಕಿಂಥದ್ದೆಲ್ಲ ಮಾಡ್ತಾ ಇದೆಯಾ, ನಿಜವಾಗ್ಲೂ ನೀನು ನನಗೆ ಮೋಸ ಮಾಡಿದ್ದನ್ನು ನೆನಪು ಮಾಡ್ಕೋಬೇಕಾ ಅಥವಾ ನಾನು ನಿನ್ನ ಋಣದಲ್ಲಿರೋದನ್ನು ನೆನಪು ಮಾಡ್ಕೋಬೇಕಾ ಗೊತ್ತಾಗ್ತಿಲ್ಲ. ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ನನಗೋಸ್ಕರ ಪ್ರಾಣವನ್ನು ಕೊಡೋದಕ್ಕೆ ತಯಾರಾಗ್ಬಿಟ್ಟಿಯಲ್ಲ ದೃಷ್ಟಿ ಅಂತ ಕಣ್ಣೀರು ಹಾಕ್ತಿದ್ದಾರೆ. ದೇವ್ರೆ, ನಾನು ಅವಳ ಜೊತೆ ಜಗಳ ಮಾಡಬೇಕು, ಕಾಪಾಡು, ಅವಳನ್ನು ಪ್ರೀತಿಸೋರಿದ್ದಾರೆ, ಅದಕ್ಕೋಸ್ಕರನಾದರೂ ಅವಳನ್ನು ಕಾಪಾಡು ಅಂತ ಕೇಳ್ಕೊತಿದ್ದಾರೆ. ಅಷ್ಟರಲ್ಲಿ ಬಜರಂಗಿಗೆ ವಿಷಯ ಗೊತ್ತಾಗಿದೆ. ಅವ್ರ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಅವರು ಕೂಡ ನಮ್ಮ ಮಗಳಿಗೆ ಏನಾಗಿದೆ ಅಂತ ಡಾಕ್ಟರ್ನ ವಿಚಾರ ಮಾಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ಡಾಕ್ಟರ್ ಹೇಳುವುದು ನಿಜವಾಗ್ಲೂ ದೃಷ್ಟಿಗೆ ತುಂಬ ಬ್ಲಡ್ ಲಾಸ್ ಆಗಿದೆ, ಹಾಗಾಗಿ ಬ್ಲಡ್ ಕೊಡಬೇಕಾಗಿದೆ. ಬಟ್ ಅವ್ರದ್ದು ನಿಜವಾಗ್ಲೂ ರೇರ್ ಬ್ಲಡ್ ಗ್ರೂಪ್ ಆಗಿದೆ, ಬ್ಲಡ್ ಸಿಗೋದು ತುಂಬಾ ಕಷ್ಟವಾಗತ್ತೆ. ಹಾಗಾಗಿ ಬ್ಲಡ್ನ ಹೊಂದಿಸ್ಬೇಕಾಗತ್ತೆ, ನಮ್ಮ ಹತ್ರ ಕೂಡ ಇಲ್ಲ ಅಂತ ಹೇಳಿ ಹೋದರೆ ಏನಪ್ಪ ಮಾಡೋದು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ನಿಜವಾಗ್ಲೂ ಇಲ್ಲಿ ರಾಜುಗೆ ಗೊತ್ತಾಗ್ಬಿಡುತ್ತೆ, ನಿಜವಾಗ್ಲೂ ತನ್ನ ಅಕ್ಕನ blood group Dattabai blood group ಒಂದೇ ಅಂತ. ಯಾಕಂದರೆ ಅಂದು ದತ್ತಾಬಾಯಿಗೆ ರಕ್ತ ಕೊಟ್ಟಿದ್ದು ದೃಷ್ಟಿ, ಹಾಗಾಗಿ ನನ್ನ ಅಕ್ಕಂದು ದತ್ತಾಬಾಯ್ದು ಒಂದೇ ಬ್ಲಡ್ ಗ್ರೂಪ್, ಅವ್ರ ಬ್ಲಡ್ ಗ್ರೂಪ್ ಕೊಟ್ಟರೆ ಆಗತ್ತೆ, ಅಕ್ಕ ಉಳ್ಕೋತಾಳೆ ಅಂದಾಗ ಇಲ್ಲಿ ಬಜರಂಗಿನ ಅಂಗಲ ಹಚ್ತಾರೆ, ನಮ್ಮ ಮಗಳನ್ನ ಉಳಿಸ್ಕೊಡಿ ದತ್ತಾಬಾಯಿ ಅವ್ರ ಜೊತೆ ಮಾತನಾಡಿ ಅಂತ ಚಿನ್ನಮ್ಮ ಮತ್ತು ಅಪ್ಪ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಬಜರಂಗಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅವ್ನಿಗಿನ್ನೂ ಕೂಡ ದೃಷ್ಟಿ ಮೇಲಿರೋ ಕೋಪ ದ್ವೇಷ ಹೋಗಿಲ್ಲ ಅಂತ ಹೇಳ್ತಿದ್ದಾರೆ. ಡಾಕ್ಟರ್ ಕೂಡ ಬಂದಿದೆ, ಬ್ಲಡ್ ಇಲ್ಲ ಅಂದರೆ ಮಗಳನ್ನ ಉಳಿಸೋದು ಕಷ್ಟವಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಸೈಲೆಂಟ್ ಜೊತೆ ದತ್ತಾಬಾಯಿ ಎಂಟ್ರಿ ಕೊಡ್ತಾರೆ. ದತ್ತಾಬಾಯಿ ನಾನು ರಕ್ತ ಕೊಡ್ತೀನಿ ಅಂತಷ್ಟು ಕೈ ಮುಗ್ದು ನಮಸ್ಕಾರ ಮಾಡ್ತಿದ್ದಾರೆ ಇಲ್ಲಿ ಚಿನ್ನಮ್ಮ ಹಾಗೆ ಅಪ್ಪ ಅಂತಾನೆ ಹೇಳ್ಬೋದು ದತ್ತಾಬಾಯಿಗೆ. ಫೈನಲಿ ದೃಷ್ಟಿಗೆ ಬ್ಲಡ್ ಕೊಡೋಕೆ ದತ್ತಾಬಾಯಿ ಮುಂದಾಗೆ ಬಿಟ್ರು. ಅದರ ನಡುವೆ ಆ ಕಡೆ ಶರು ಹೇಮಾಗೆ ವಿಷಯ ಗೊತ್ತಾಯಿತು. ವಿಷಯ ಗೊತ್ತಾಗಿದೆ ಈ ಕಡೆ ಶರು ಅಂತೂ ಫುಲ್ ದಿಲ್ಖುಷಿ ಆಗ್ಬಿಡ್ತಾರೆ. ಯಾರಕ್ಕ ಇದನ್ನೆಲ್ಲ ಮಾಡಿದ್ದು ಅಂತ ಕೇಳ್ತಿದ್ರೆ, ಅವತ್ತು ಕೇಳ್ತಿದ್ಯಲ್ಲ ಒಬ್ಬ ಯಾರು ಮಾಡಿದ್ದು ಇಂಪನನ ಕಾಪಾಡಿದ್ದು ಅಂತ, ಅದೇ ವ್ಯಕ್ತಿ ಅಂದಾಗ ಅವನೇನಾದರೂ ಸತ್ಯ ಹೇಳಿದ್ರೆ ಅಂತ ಕೇಳ್ತಿದ್ದಾಳೆ. ಅವ್ನು ಯಾರು ಅನ್ನೋದು ನನಗೂ ಗೊತ್ತಿಲ್ಲ, ಅವ್ನು ಸತ್ಯ ಹೇಳೋದಿಲ್ಲ, ಯಾಕಂದರೆ ನಂದೇ ರೀತಿ ಅವನಿಗೂ ಕೂಡ ದತ್ತು ಶತ್ರು ಆಗಬೇಕಾಗಿದೆ, ಹಾಗಾಗಿ ಅವನು ಕೂಡ ಏನೂ ವಿಷಯ ಹೇಳೋದಿಲ್ಲ ಅಂತ ಹೇಳ್ತಾರೆ. ನನ್ನ ಟಾರ್ಗೆಟ್ ಇಬ್ಬರಲ್ಲಿ ಒಬ್ಬರು ಆಗಿದ್ರು ಖಂಡಿತವಾಗ್ಲೂ ಕೂಡ ಇಬ್ಬರಲ್ಲಿ ಒಬ್ಬರು ಯಾರ್ದೋ ಕತೆಗೆ ಅಂತ್ಯ ಸಿಕ್ಕಿದೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿಗೆ ಅಂತ ಗೊತ್ತಾಗುತ್ತೆ, ಬಟ್ ಅವಳು ಟ್ರೀಟ್ಮೆಂಟ್ ತಗೋತಿದ್ದಾಳೆ ದೃಷ್ಟಿ ಅಂತ ಗೊತ್ತಾಗುತ್ತೆ. ಮನೆಗೆ ಬರ್ತಾರೆ, ಅಷ್ಟರಲ್ಲಿ ಮಕ್ಕಳೆಲ್ಲ ಹೆದರ್ಕೊಂಡಿದ್ದಾರೆ. ನೇತ್ರ ಕೂಡ ಮನೆಗೆ ಬಂದಿದ್ದಾರೆ. ಏನಾಯಿತು ಅಂತ ಹೇಮ ಕೇಳ್ತಿದ್ದಾಗೆ ಮಕ್ಕಳು ಹೆದರ್ಕೊಂಡು ಯಾರೋ ಒಬ್ಬರು ರೌಡಿ ಬಂದು ನಮ್ಮನ್ನ ಚುಚ್ಬಿಡ್ತೀನಿ, ನಾನು ನಿಮ್ಮ ಮಾಮನ ಜೊತೆ ಕಣ್ಣ ಮುಚ್ಚಾಲೆ ಆಡಬೇಕು, ರೂಮ್ಗೆ ಹೋಗಿ ಅಂತ ಹೇಳಿಬಿಟ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ಗೊತ್ತಾಗ್ಬಿಡತ್ತೆ ಯಾರು ಈ ರೀತಿ ಮಾಡಿದ್ದು ಅಂತ. ಅವ್ರಿಗೂ ಕೂಡ ಒಂದು ರೀತಿ ಗಾಬರಿ ಆಗಿರುತ್ತೆ, ಮಕ್ಕಳ ವಿಷಯ ಅಲ್ವಾ, ಅದಕ್ಕೇನೆ. ಈ ಕಡೆ ಶರು ಹತ್ರ ದೃಷ್ಟಿ ಚಿಕ್ಕಮ್ಮ ಹುಷಾರಾಗ್ತಾರೆ ಅಲ್ವಮ್ಮ ಅಂತ ಶರು ಮಗ ಕೇಳಿದ ತಕ್ಷಣ ಶರುಗೆ ಫುಲ್ ಕೆಂಡಾಮಂಡಲ ಆಗ್ಬಿಡುತ್ತೆ. ಈ ಕಡೆ ಆಪ್ರೇಷನ್ ನಡೀತದೆ ದೃಷ್ಟಿಗೆ, ಈ ಕಡೆ ದತ್ತಾಬಾಯಿ ಬ್ಲಡ್ ಕೊಡ್ತಿದ್ದಾಗೆ ಏನದು ನಿಜವಾಗ್ಲೂ ನಿನ್ನ ಒಳ್ಳೆತನ ನೋಡಿದ್ರೆ ಯಾವುದು ನಾಟಕ ಅನಿಸೋದಿಲ್ಲ, ನಿಜವಾಗ್ಲೂ ನಿನ್ನ ದೇವತೆ ಅಂತ ಅನಿಸುತ್ತೆ, ಇಷ್ಟು ಒಳ್ಳೆತನ ಇದೆ. ಆದರೆ ಒಂದು ಬುದ್ಧಿ ನಿನಗೆ ಮೋಸ ಮಾಡಿದ್ದನ್ನು ನೆನಪು ಮಾಡ್ಕೊ ಅಂತ ಹೇಳುತ್ತೆ. ಅದೇ ರೀತಿ ನಿನ್ನನ್ನು ಕಾಪಾಡಿದ್ದನ್ನು ನೆನಪು ಮಾಡಿಕೊಂಡ್ರೆ ನಿನ್ನ ಬೆನ್ನಿಗೆ ಚೂರಿ ಹಾಕಿದ್ದನ್ನು ನೆನಪು ಮಾಡ್ಕೊ, ಅವಳನ್ನು ದ್ವೇಷಿಸು ಅನ್ನತ್ತೆ. ಇನ್ನೊಂದು ಮನಸ್ಸು ಅವಳು ಮಾಡಿದ್ದು ತಪ್ಪನ್ನು ಕ್ಷಮಿಸಿ ಅವಳನ್ನ ಒಪ್ಕೊಂಬಿಡು ಅಂತ ಹೇಳಿದ್ರೆ, ಇನ್ನೊಂದು ತಪ್ಪು ಮರಿಬೇಡ, ಅವಳು ಮಾಡಿರು ನಿನಗೆ ಆ ಒಂದು ಅನ್ಯಾಯನ ಅಂತ ಹೇಳುತ್ತೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ದೃಷ್ಟಿ ನನಗೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಆಪ್ರೇಷನ್ ಕೂಡ ಆಯಿತು. ತದನಂತರ ಇನ್ನೂ ಕೂಡ ದೃಷ್ಟಿಗೆ ಇಲ್ಲಿ ಪ್ರಜ್ಞೆ ಬಂದಿಲ್ಲ. ಪ್ರಜ್ಞೆ ಬರದೇ ಇದ್ದಾಗ ಇತ್ತ ಕಡೆ ನಿಜವಾಗ್ಲೂ ಚೆನ್ನಮ್ಮ ಎದೇಳು ದೃಷ್ಟಿ ಅಂತ ಹೇಳ್ತಿದ್ದಾರೆ. ಅದೇ ಟೈಮ್ಗೆ ದತ್ತಾಬಾಯಿ ಕೂಡ ಬಾಗ್ಲತ್ರ ಬಂದು ಅವ್ರ ಮಾತನ್ನ ಕೇಳಿಸ್ಕೊತಿದ್ದಾರೆ. ನಿಜವಾಗ್ಲೂ ಮಗಳ ನೀನು ಎಂಥ ಗ್ರೇಟ್, ನಿನ್ನ ಗಂಡನ ಪ್ರಾಣನ ಉಳ್ಸೋಕೆ ನಿನ್ನ ಪ್ರಾಣನೇ ಒತ್ತಿ ಕೊಟ್ಬಿಟ್ಟಿಯಲ್ಲ, ನಿಜವಾಗ್ಲೂ ನಿನ್ನ ಬದುಕು ಖಂಡಿತ ಒಳ್ಳೇದಾಗತ್ತೆ ಮಗಳೇ ಅಂತ ಹೇಳ್ತಿದ್ದಾರೆ. ಎದೇಳು ಅಂತ ಹೇಳ್ತಿದ್ದಾಗೆ ಈ ಕಡೆ ದತ್ತಾಬಾಯಿ ಕೂಡ ಬಂದಿರುವುದನ್ನು ಚೆನ್ನಮ್ಮ ಅವರು ನೋಡ್ತಾರೆ. ಬಟ್ ಇಲ್ಲಿ ದೃಷ್ಟಿಗೆ ಎಚ್ಚರ ಆಗ್ತಿರುವುದಿಲ್ಲ. ಬಟ್ ನಾನು ನಿನಗೆ ಒಂದು ವಿಷಯ ಹೇಳಬೇಕು ದೃಷ್ಟಿ, ನಿನ್ನ ಪ್ರಾಣನ ಉಳಿಸಿದ್ದು ಬೇರೆ ಯಾರೂ ಅಲ್ಲ ದೃಷ್ಟಿ, ನಿನ್ನ ಗಂಡ. ನಿನ್ನ ಬದುಕು ಹಸನಾಗ್ತದೆ, ನಿಜವಾಗ್ಲೂ ನಿನ್ನ ಕಂಡ ಬದುಕು ನಿನಗೆ ಸಿಗತ್ತೆ, ಎದೇಳು ದೃಷ್ಟಿ ಅಂತ ಹೇಳ್ತಿದ್ದಾಗೆ ದೃಷ್ಟಿಗೆ ಎಚ್ಚರ ಆಗಿಬಿಡುತ್ತೆ. ಎಚ್ಚರ ಆಗ್ತಿದ್ದಾಗೆ ಅದನ್ನು ನೋಡಿ ಈ ಕಡೆ ದತ್ತಾಬಾಯಿ ಹೊರಟು ಬಿಡ್ತಾರೆ. ನಂತರ ಇಲ್ಲಿ ದೃಷ್ಟಿ ಎದೇಳ್ಬಿಟ್ಟಿಯ ಮಗಳೇ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ದೃಷ್ಟಿಗೆ ಏನೂ ಗೊತ್ತಾಗ್ತಿಲ್ಲ, ಬಟ್ ಕಂಡುಬಿಟ್ಟಿದ್ದಾರೆ. ಅಷ್ಟರಲ್ಲಿ ಈ ಕಡೆ ದತ್ತಾಬಾಯಿನ ನೋಡಿದ್ರೆ ಈ ಕಡೆ ದತ್ತಾಬಾಯಿ ಕಾಣಿಸ್ತಿಲ್ಲ. ಚಿನ್ನಮ್ಮ ಅವ್ರಿಗೆ ಗಾಬರಿ ಆಗುತ್ತೆ. ತದನಂತರ ಇಲ್ಲಿ ಡಾಕ್ಟರ್ ನನ್ನ ಮಗಳು ಕಂಡುಬಿಟ್ಟಿದ್ದಾಳೆ, ಬನ್ನಿ ಬನ್ನಿ ಅಂತಿದ್ದಾರೆ. ಆ ಕಡೆ ನೇತ್ರ ಬಜರಂಗಿ ಜೊತೆ ಕನ್ಸು ಕಾಣ್ತಿದ್ದಾಳೆ. ನನ್ಗೆ ಯಾವಾಗ ಎಲ್ಲಿ ಏನೇ ಮಾಡಬೇಕು ಅಂದರೂ ನೀನು ನನ್ನ ಜೊತೆ ಇರ್ತೀಯ ಬಜರಂಗಿ ಅಂತ ಹೇಳಿ ಬಜರಂಗಿ ಆ ಕನಸಲ್ಲಿ ಇದ್ರೆ ಈ ಕಡೆ ದತ್ತಾಬಾಯಿ ತನ್ನ ದೃಷ್ಟಿ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ಲು, ಅವಳಿಗೆ ಶಿಕ್ಷೆ ಕೊಡೋದಾ, ದ್ವೇಷ ಮಾಡೋದಾ, ಹೇಗಿದೆಲ್ಲ ಸಾಧ್ಯ ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶರು ಏನೋ ಅನ್ಕೊಂಡು ಏನೋ ಮಾಡಿದ್ರು, ಬಟ್ ಇನ್ನೇನೋ ಉಲ್ಟಾ ಹೊಡಿತದೆ ಅಂತ ಅನಿಸ್ತದೆ. ಈ ಕಡೆ ದೃಷ್ಟಿಯನ್ನ ದ್ವೇಷ ಮಾಡ್ತಿದ್ದಂಥ ದತ್ತಾಬಾಯ್ ಈಗ ಪ್ರೀತಿಸೋಕೆ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ದತ್ತ ಮತ್ತೆ ದೃಷ್ಟಿಯನ್ನ ಒಂದು ಮಾಡಿದ ಪುಣ್ಯ ನಿಜವಾಗ್ಲೂ ಕೂಡ ಶರುಗೆ ಸೇರಬೇಕು ಅಂತ ಅನ್ಸುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.